ಹೇಳ. ನನ್ನ ಹೆಸರು ಡಾಕ್ಟರ್ ಲಕ್ಕಣ್ಣ ಸುಗಯ್ಯ. ನಾನು ESIC medical college PGIMS ರಾಜಾಜಿನಗರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು 2010ರಿಂದ ಕೆಲಸ ಮಾಡ್ತಾ ಇದ್ದೇನೆ. ಎಲ್ಲ ಬರೋರು ಬಡ ಕಾರ್ಮಿಕರ, ಇದರಲ್ಲಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು ಮತ್ತು ಯಾರ್ದು ಸ್ಯಾಲರಿ 21,000ದಿಂದ ಕೆಳಗಡೆ ಇರೋರು ಮಾತ್ರ ಅಲ್ಲಿ ಬರೋದು. ಸೊ ಅದರಲ್ಲಿ ಯಾರ್ಯಾರು ಸರ್ಜರಿ ಡಿಪಾರ್ಟ್ಮೆಂಟಿಗೆ ಬರ್ತಾರೋ ಅವ್ರಿಗೆ ಸರ್ಜಿಕಲ್ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆಯನ್ನು ನಾವೆಲ್ಲ ಫ್ರೀಯಾಗಿ ಮಾಡಿಕೊಡ್ತೀವಿ. ಅದನ್ನು ನಾನು 2010ರಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ MBBS ನಾವು ಸೇರ್ಕೊಂಡ್ಮೇಲೆ MBBS ಬಂತು, ಸರ್ಜರಿ PG seat ಬಂದಿದೆ. ಸೊ ಕಾಲೇಜ್ ಈಗ ಉನ್ನತ ಮಟ್ಟದಲ್ಲಿದೆ. ಸೊ ಕಾಲೇಜು ಉನ್ನತ ಮಟ್ಟಕ್ಕೆ ಏರೋಕ್ಕೂ ನಾವೇ ಎಲ್ಲ ಕಾರಣ ಇದ್ದೀವಿ. ತುಂಬ ಶ್ರಮಪಟ್ಟು ಮಾಡಿದ್ದೀವಿ. ಆಮೇಲೆ ಪ್ರತಿ ದಿವಸ ಎಮರ್ಜೆನ್ಸಿಯಾಗಿ ಬಂದಿರೋರಿಗೆ ಎಮರ್ಜೆನ್ಸಿ ಆಪ್ರೇಷನ್ಸು ಮತ್ತು ಇದು ಎಲೆಕ್ಟಿವ್ ಆಗಿ ಬಂದಿರೋರಿಗೆ ಎಲೆಕ್ಟಿವ್ ಆಪ್ರೇಷನ್ಸು ಪ್ರತಿಯೊಂದು ಮಾಡ್ತೀವಿ. ಆಮೇಲೆ ಫ್ಯಾಕ್ಟ್ರಿಗಳಲ್ಲಿ ಕ್ಯಾಂಪ್ ಹಾಕ್ತೀವಿ. ಇದನ್ನೆಲ್ಲ ನಾವು ನಮ್ಮ ಸೇವೆನ ಗುರುತಿಸ್ಬಿಟ್ಟು ಇವರು ಜನಸ್ಪಂದನ ಪತ್ರಿಕೆಯಿಂದ, ಶಾಸಕರ ಇದರಿಂದ ನನಗೆ ಸನ್ಮಾನಿಸಿದ್ದಾರೆ. ಎಲ್ಲರಿಗೂ ನನಗೆ ಅದರಿಂದ ನಾನು thanks ಹೇಳೋಕ್ಕೆ ಬಯಸ್ತೀನಿ.
ಬಸವರಾಜ್ ಕುಮಾರ್ ಅಂತ ನಾನು ಆಂಜನೇಯ ದೇವಸ್ಥಾನ ಅರ್ಚಕರಾಗಿ 40 ವರ್ಷ ಸೇವಾ ಮಾಡ್ತಾಯಿದ್ವಿ.
ಜೋರಾಗಿ.
40 ವರ್ಷ ಸೇವಾ ಮಾಡ್ತಾಯಿದ್ವಿ. ಆ ದೇವಸ್ಥಾನದ ಅಭಿವೃದ್ಧಿಗಾಗಿ ಸಾಧನೆ ಮತ್ತು ಇವರ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಸಾಧನೆ ಮಾಡಿದ್ದಕ್ಕಾಗಿ ಇದನ್ನು ಈ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮೊಬೈಲ್ ನಂಬರ್ ಕೊಟ್ಟೋಗಿ ಎರಡು. Mobile number.
ಬಂದಿದ್ದಾರೆ. ನಮ್ಮ ತಂದೆಯವರು ಜೋಶಿಯವರ. ನಮಗೆ ನಾವು ಸಾಫ್ಟ್ವೇರ್ ಇಂಜಿನಿಯರ್, ಬೆಂಗಳೂರಲ್ಲಿ ಇರ್ತೀವಿ. ನಮ್ಮ ತಂದೆ ಹೆಸರು ನಮ್ಮಲ್ಲಿ.
Okay.
ಈ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಭಾಳ ತುಂಬ ಸಂತೋಷ ಆಯಿತು. ದೇವರು ಇನ್ನಷ್ಟು ಆರೋಗ್ಯ ಜಾಸ್ತಿ ಕೊಡಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊತೀವಿ.
Okay.
Thank.
Director ಇದ್ದೀನಿ. ಸೊ ಇವತ್ತು ನಮ್ಮ ಈ ಜನಸ್ಪಂದನ ಪತ್ರಿಕೆ ಸಂಪಾದಕರಾದಂಥ ಒಂದು ಇವರು ಸ್ನೇಹಿತರು, ತುಂಬ ಆತ್ಮೀಯರವರು, ನಮ್ಮನ್ನು ಕರೆದು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿದ್ದಾರೆ. ಸೊ ಭಾಳ ಅದ್ಭುತವಾದಂಥ ಕಾರ್ಯಕ್ರಮ. ಎಲ್ಲ ರಾಜಕೀಯೇತರ ಮತ್ತು ರಾಜಕಾರಣಿಗಳು ಹಾಗೂ ಎಲ್ಲ ಸಾಹಿತಿಗಳು, ಹೋರಾಟಗಾರರು ಎಲ್ಲರನ್ನೂ ಕೂಡ ಇವತ್ತು ಸನ್ಮಾನಿಸ್ತಕ್ಕಂಥ ಭಾಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಜಕ್ಕೂ ಇದು ಶ್ಲಾಘನೀಯ. ಇಂತಹ ಕಾರ್ಯಕ್ರಮಗಳು ಆಗಿಂದಾಗೆ ಜರುಗಬೇಕು. ಪ್ರತಿಯೊಬ್ಬರಾಗಲಿ ಅಥವಾ ರಾಜಕಾರಣಿಗಳಾಗಲಿ ಎಲ್ಲರನ್ನೂ ಪ್ರತಿಯೊಬ್ಬರನ್ನೂ ಕೂಡ ಈ ಥರ ಸನ್ಮಾನ ಮಾಡಿದ್ರೆ ಬಹುಶಃ ಅವರಿಗೆ ಉತ್ಸಾಹದಿಂದ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ಕೆಲಸಗಳನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾರೆ. ಜೊತೆಗೆ ಸ್ವತಂತ್ರ ಅಂತಕ್ಕಂಥದ್ದು ಬರೀ ಕೇವಲ ನಾವು ಸ್ವತಂತ್ರ ದಿನಾಚರಣೆ 15ನೇ ತಾರೀಕು ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಅದು. ಸೊ ಅದು ಪ್ರತಿ ದಿನನೂ ಕೂಡ ನಾವು ನೆನೆಸ್ಕೋಬೇಕಾದಂಥ ಕಾರ್ಯಕ್ರಮ ಇದು. ಸೊ ಇದನ್ನು ನಾವು ಅದ್ಭುತವಾಗಿ ಆಚರಣೆ ಮಾಡಬೇಕು, ಪ್ರತಿಯೊಬ್ಬರು ಕೂಡ ನೆನೆಸ್ಕೋಬೇಕು ಇದನ್ನು ಕೂಡ. ಆದರೆ ನಾವು ಯಾರೂ ಕೂಡ ಆ ರೀತಿ ನೆನೆಸ್ತಾ ಇಲ್ಲ. ಅದು ಕೇವಲ ಅದನ್ನು ನಾವು ಸ್ವತಂತ್ರ ದಿನಾಚರಣೆಗೆ ಮಾತ್ರ ನಾವು ಸೀಮಿತಗೊಳಿಸ್ತಾ ಇದ್ದೀವಿ. ಬಟ್ ಇಂಥ ಕಾರ್ಯಕ್ರಮಗಳು ಆಗಬೇಕು. ಸೊ ಇಂಥ ಕಾರ್ಯಕ್ರಮ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರತಿಯೊಬ್ಬರು ಕೂಡ ಪ್ರೋತ್ಸಾಹಿಸಿದಾಗ ಸೊ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಅವರಿಗೆ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಪ್ರತಿಯೊಬ್ಬರು ಕೂಡ ಇಂತಹ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸಬೇಕಂತ ಹೇಳಿ ನಾನು ನನ್ನ ಇದನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Okay.
ಒಳ್ಳೆಯ ರೀತಿಯಿಂದ ಇಲ್ಲಿಯವರೆಗೆ ಮೂಡಿ ಬಂತು. ಇದನ್ನು ಸದಾಶಿವ ಅಂತೇಳಿ ಅವರು ಆಯೋಜನೆ ಮಾಡಿದರು. ನಮ್ಮೆಲ್ಲರಿಗೂ ಇದೊಂದು ಒಳ್ಳೆಯ ಪಾಠ ಅಂತ ಹೇಳ್ಬೋದು.
ಧನ್ಯವಾದ.
ಓಕೆ.
ಎಚ್ ತಳವಾರ್ ಅಂತ ಬಾಗಲಕೋಟೆಯಿಂದ ಬಂದಿದ್ದೀನಿ.
ನಿಮಗೆ ಕೊಟ್ಟಿಲ್ವಾ?
ನಾನು ಸಹಾಯಕ ಕಾರ್ಯಾಧ್ಯಕ್ಷಕನಾಗಿ NWKRTCಯಲ್ಲಿ ಕರ್ತವ್ಯ ನಿರ್ವಹಿಸ್ತೀನಿ. ಇವತ್ತು ನಮ್ಮ APJ Abdul Kalam ಅವರ 79ನೇ ಜನ್ಮದಿನದಂದು ಈ ಒಂದು
ನಯನ ಸಾಬ ನಯನ.
ಸಮಾರಂಭ, ನಯನ ಸಮಾರಂಭದಲ್ಲಿ ನಾವು ಎಲ್ಲರೂ ಭಾಗಿಯಾಗಿದ್ದೇವೆ. ಅದರಂತೆ ಎಲ್ಲ ನಮ್ಮ ಗುರುಗಳಾಗಲಿ ಸಂಬಂಧಿಸಿದ ವಿಷಯದ ಬಗ್ಗೆ ಪ್ರಸ್ತಾವನೆ ಮಾಡಿ ನಮಗೆ ಸನ್ಮಾನ ಮಾಡಿದ್ದಕ್ಕಾಗಿ ತಮಗೆ ಹಾಗೂ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.